राष्ट्रभक्ति प्रेरणा का गान वंदे मातरम। राष्ट्र की जय चेतना का गान वंदे मातरम। राष्ट्रभक्ति प्रेरणा का गान वंदे मातरम। वंदे मातरम, वंदे मातरम, वंदे मातरम, वंदे मातरम। शंख के संघोष का संदेश वंदे मातरम। शंख के संघोष का संदेश वंदे मातरम। राष्ट्रभक्ति प्रेरणा का गान वंदे मातरम। राष्ट्रभक्ति प्रेरणा का गान वंदे मातरम।
ಅದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಬೇಕು. ಫಸ್ಟ್, ಸೆಕೆಂಡ್, ಥರ್ಡ್ ಇದು ಜಸ್ಟ್ ಒಂದು ರ್ಯಾಂಕ್ ಅಷ್ಟೇ ಅಂತ ತಿಳ್ಕೊಡ್ರಿ. ಯಾರು ಫಸ್ಟ್ ಬಂದ್ರು, ಸೆಕೆಂಡ್ ಬಂದ್ರು, ಇಲ್ಲಿ ಕುಂತಿರ್ಲ, ಮೊದಲು ಯಾರು ಕುಂತಾರ, ಸೆಕೆಂಡ್, ಅದೇನು ಮ್ಯಾಟರ್ ಆಗೋದಿಲ್ಲ. ಬಟ್ ಎಲ್ಲರೂ ಓದಿರಿ. ಇನ್ನೊಂದು ಏನು ಹೆಮ್ಮೆ ವಿಚಾರಪ್ಪ ಅಂತಂದ್ರೆ, ನನಗೆ ಗೊತ್ತಿರಲಿಲ್ಲ ಅಂತ ಅಂತ ವಿಚಾರಗಳನ್ನ ಅದ್ರೊಳಗೆ ಬರ್ದಿರಿ. ನಾನು ಹೌದಲ್ಲ ಅಂತ ಹೇಳಿ ಮತ್ತೆ ನಿನ್ನೆ ರಾತ್ರಿ ಇಡೀ ಎಲ್ಲ ವಿವೇಕಾನಂದ್ರ ಸಂಬಂಧಪಟ್ಟಂತ ನನ್ನ ಕಡೆದೆಲ್ಲ ಬುಕ್ ರೆಫರ್ ಮಾಡಿದ, ಅವಾಗ ಆ ವಿಷಯಗಳೆಲ್ಲ ಕಂಡು ಬಂದವು. ಅದಕ್ಕೆ ನನಗೂ ಗೊತ್ತಿರಲಾರಂತ ಎಷ್ಟೋ ವಿಷಯಗಳನ್ನ ತಿಳಿಸಿದ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಮತ್ತು ಟೈಮ ಬಹಳಷ್ಟು ಕಡಿಮೆ ಇತ್ತು. ಅಂಥ ಸಂದರ್ಭದಲ್ಲಿಯೂ ಸಹಿತ ತಾವೆಲ್ಲರೂ ಬಹಳಷ್ಟು ಶ್ರದ್ಧೆಯಿಂದ ಈ ಒಂದು ಕಾರ್ಯಕ್ರಮ ಮಾಡಿಕೊಟ್ಟಿದ್ದೀರಿ. ಆ್ಯಕ್ಚುಲಿ ಶುಕ್ರವಾರ ಬಂದಾಗ ಏಳು ಜನರ ಅಂದ್ಕೂಡ್ಲೆ ಆಯ್ತು ಹೇಳ್ರಿ ಬೇಡ ಅಂತ ಹೋಗಾಕತ್ತಿದ್ವಿ ನಾವು. ಅವಾಗ ಮತ್ತೆ ಸರು ಊರಿಗೆ ಹೋಗಿದ್ರು ಕಾರಣಾಂತರಗಳಿಂದ. ನಮ್ಮ ತಿರ್ಕಣ್ಣವ್ರ ಸರು, ಪಾಟೀಲ್ ಸರ್ ಎಲ್ಲರೂ ಇಲ್ಲ, ಇನ್ನೊಂದಿಷ್ಟು ಮಂದಿ ರೆಡಿ ಮಾಡ್ತೀವಿ, ಸರು ಹೇಳಿದ್ರು ನಾಳೆ ಮಾಡೋಣ್ರಿ ಅಂತಂದಾಗ ಮತ್ತೆ ನಾಳೆ ಮರುದಿವ್ಸ ಬಂದ್ವಿ ನಾವು. ಇನ್ನೊಂದು ಹೇಳ್ಬೇಕಂದ್ರೆ ಈ ಕಾರ್ಯಕ್ರಮ ನಡಿಬೇಕಾದ್ರೆ ಮೂಲ ಕಾರಣೀಕರ್ತರ ನಮ್ಮ ಚನ್ನವೀರಣ್ಣರು. ಇಲ್ಲ ಮತ್ತು ಮಕ್ಕಳಿಗೆ ಒಂದು ಏನಾರ ನಮ್ಮ RBG ಸ್ಕೂಲಾಗ ಒಂದು ಏನಾರ ಮಾಡೋಣ ಅಂತ ಭಾಳ ದಿವಸದಿಂದ ಹೇಳಾಕತ್ತಿದ್ರು. ಆ ಕಾರಣದಿಂದ ಮತ್ತು ನಮ್ಮ ಲೋಕಣ್ಣರೊಬ್ಬರನ್ನ ಸನ್ಮಾನ ಮಾಡಬೇಕಾಗಿತ್ತು ನಾವು. ಅದು ನಮ್ಮ ಕರ್ತವ್ಯ. ಆ ಒಂದು ಉದ್ದೇಶಕ್ಕಾಗಿ ಮತ್ತು ಕರ್ಮಯೋಗಿ ಅಂತ ಹೇಳಿ ಒಬ್ಬರನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಬೇಕಾಗಿತ್ತು. ಆ ಕಾರಣಕ್ಕೊಂದು ಕಾರ್ಯಕ್ರಮ ಮಾಡಲೇಬೇಕು ಅನ್ನುವಂಥದ್ದು ಬಹಳಷ್ಟು ನನಗೆ ಒತ್ತಾಯ ಮಾಡುವುದರ ಮುಖಾಂತರ ಈ ಕಾರ್ಯಕ್ರಮ ಕಾರಣೀಕರ್ತರಾದವರು ನಮ್ಮ ಚನ್ನವೀರಣ್ಣ ಮುದ್ನೂರವರು. ಅದಕ್ಕೆ ಅವ್ರನ್ನ ನಾನು ಇಲ್ಲಿ ನೆನೆಸ್ಕೊಳ್ತಾ, ಇಲ್ಲೆಲ್ಲ ನಿಂತೀವಲ್ಲ, ನಮ್ಮ ಕೈಲೇ ರೊಕ್ಕ ಹಾಕೊಂಡು ಮಾಡಾಕತ್ತೀವಿ ಮಕ್ಕಳ ಅಭಿವೃದ್ಧಿ ಸಲುವಾಗಿ. ನಿಮ್ಮ ಸ್ಕೂಲ್ ಅಷ್ಟೇ ಅಲ್ಲ, ಎಲ್ಲ ಸ್ಕೂಲಲ್ಲಿ ಮಾಡಾಕತ್ತೀವಿ. ನಮ್ಮ ಆದಾಯದ 1% ತೆಗೆದಿಟ್ಟು ನಾವು ಮಾಡಾಕತ್ತೀವಿ. ಕಾರಣ ಏನು? ಇಂತಹ ಮಹಾನ್ ಚೇತನಗಳು ನಿಮ್ಗೆ ಗೊತ್ತಾಗ್ಲಿ, ನೀವು ಮುಂದೆ ನಮ್ಮ ಇಡೀ ರಾಷ್ಟ್ರವನ್ನ ಬೆಳಗುವಂತಹ ಮಹಾನ್ ಜ್ಞಾನಿಗಳಾಗ್ಲಿ, ಮಹಾನ್ ವ್ಯಕ್ತಿಗಳಾಗ್ಲಿ, ನಮ್ಮ ಊರ ಹೆಸರನ್ನ, ಕೀರ್ತಿಯನ್ನ ಬೆಳಗುವಂತಾಗ್ಲಿ ಅನ್ನುವಂಥ ಒಂದೇ ಉದ್ದೇಶಕ್ಕಾಗಿ ನಿಸ್ವಾರ್ಥದಿಂದ ಮಾಡಾಕತ್ತೀವಿ. ನಡೆಸಲಿಕ್ಕೆ ಅವಕಾಶ ಕೊಟ್ಟಂತಹ ಈ ಒಂದು ಶಾಲೆಯ ಪ್ರಾಚಾರ್ಯರು ಹಾಗೂ ಎಲ್ಲ ಸಿಬ್ಬಂದಿಯವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಬಂಧುಗಳೇ, ನಾವು ಇವತ್ತು ಕಾರ್ಯಕ್ರಮ ಮಾಡ್ತಕ್ಕಂತಹ ಉದ್ದೇಶ ಏನಪ್ಪಾ ಅಂತಂದ್ರೆ ವಿಶ್ವ ಧ್ಯಾನ ದಿನಾಚರಣೆ ಹಾಗೂ ರಾಕ್ ಡೇ. ರಾಕ್ ಡೇ ಅಂತಂದ್ರೆ ಕನ್ಯಾಕುಮಾರಿಯಲ್ಲಿರ್ತಕ್ಕಂತಹ ಬಂಡೆಗಲ್ಲಿನ ಮೇಲೆ ವಿವೇಕಾನಂದರು ಧ್ಯಾನಸ್ಥರಾಗಿ ಸುಮಾರು 3 ದಿವಸಗಳ ಧ್ಯಾನ ಮಾಡಿ ಭಾರತದ ಅಭ್ಯುದಯಕ್ಕಾಗಿ ಏನೇನು ಮಾಡಬೇಕು ಅನ್ನುವಂಥದ್ದನ್ನ ಕಂಡುಕೊಂಡಂತಹ ದಿನ. ಆ ಕಂಡುಕೊಂಡದ್ದು ಏನಪ್ಪಾ ಅಂತಂದ್ರೆ ತ್ಯಾಗ ಮತ್ತು ಸೇವೆ. ಮತ್ತು ವಿವೇಕಾನಂದ್ರ ಅಂತಂದ್ರೆ ನಮಗ್ ಕಂಡು ಬರೋದು ಏನಪ್ಪಾ ಅಂತಂದ್ರೆ ಅದಮ್ಯ ಆತ್ಮವಿಶ್ವಾಸ, ಶ್ರದ್ಧೆ, ಆಮೇಲೆ ಒಂದು ನಿರ್ದಿಷ್ಟವಾದಂತಹ ಗುರಿ. ಇವತ್ತು ನಿಮ್ಮ ಮುಂದೆ ಬರೀ ಭಾಷಣ ಮಾಡಿದ್ರೆ ಆಗುವುದಿಲ್ಲ, ಬರೀ ಪ್ರಬಂಧ ಸ್ಪರ್ಧೆ ಏರ್ಪಡಿಸಿದ್ರೆ ಆಗುವುದಿಲ್ಲ. ಈ ಒಂದು ವಿವೇಕಾನಂದರ ತತ್ವಗಳನ್ನ ಜೀವಂತವಾಗಿ ನಿಮಗೆ ತೋರಿಸ್ಬೇಕಂತ ಹೇಳಿ ಅಂತಹ ಇಬ್ರು ಮಹಾನ್ ವ್ಯಕ್ತಿಗಳನ್ನ ನಿಮ್ಮ ಮುಂದೆ ಕರ್ಕೊಂಡು ಬಂದಿದ್ದೀವಿ. ಇವತ್ತು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅವರನ್ನ ಸನ್ಮಾನ ಮಾಡುವಂಥದ್ದು. ಅದಕ್ಕೆ ಇದರಲ್ಲಿ ಭಾಗವಹಿಸುವುದು ಒಂದು ಸುದೈವ. ಈಗ ಅವ್ರ ಬಗ್ಗೆ ನಾನು ಹೇಳ್ಕೊಂತ ಹೋಗ್ತೀನಿ, ನಿಮ್ಗೆ ಅನಿಸ್ತೈತೆ ಅದು. ಮೊದಲನೇದಾಗಿ ಹಿರಿಯರು, ಆಮೇಲೆ ಆರೋಗ್ಯ ಇಲಾಖೆಯಲ್ಲಿ 40 ವರ್ಷಗಳಿಗಿಂತಲೂ ಹೆಚ್ಚು ಸೇವೆಯನ್ನ ಸಲ್ಲಿಸಿ ಜನರ ಆರೋಗ್ಯ ರಕ್ಷಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ಹಿರಿಯರು. ಆವಾಗಿನ ಕಾಲದಾಗ ಪ್ಲೇಗ್ ಆಗಿರ್ಬೋದು, ನಮ್ಮ ಲೋಕಾಪುರ ಅಂತೂ ಕಾಲ್ರಾದಿಂದ ತುಂಬಿತ್ರಿ. ಪ್ರತಿ ವರ್ಷ, ವರ್ಷದಾಗ 2 ಸಲ ಕಾಲ್ರಾ ಬರ್ತಿತ್ತು. ಹಳ್ಳದ ನೀರು ಕುಡಿತಿದ್ವಿ ನಾವೆಲ್ಲರೂ. ಕಾಲ್ರಾ ಬಂತಪ್ಪ ಅಂತಂದ್ರ ಸೊಳ್ಳೆಗಳು ಹೆಂಗ್ ಸಾಯ್ತಾವಲ್ಲ, ಇದು ಮಾಸ್ಕಿಟೋ ನೆಟ್ ಹಚ್ಚಿದ ಕೂಡಲೇ ಆ ರೀತಿ ಸಾವುಗಳಾಗ್ತಾ ಇದ್ವು. ಅಂತಹ ಸಂದರ್ಭದಲ್ಲಿ ಸಹಿತ ಮನೆ ಮನೆಗೆ ಅಡ್ಡಾಡಿ, ಮನೆ ಮನೆಗೆ ಅಡ್ಡಾಡಿ ರೋಗಿಗಳಿಗೆ ಚಿಕಿತ್ಸೆಯನ್ನು ಕೊಡುವುದು ಹಾಗೂ ಜನರಿಗೆ ಆರೋಗ್ಯದ ಅರಿವನ್ನ ಮೂಡಿಸುವುದರ ಮುಖಾಂತರ ನಮ್ಮೆಲ್ಲರ ಜೀವವನ್ನ ಕಾಪಾಡಿದಂತಹ ಸಾಕ್ಷಾತ್ ದೈವ ಅವರು ಅಂತ ಹೇಳ್ಬೋದು. ನಮ್ಮ ಸುತ್ತಮುತ್ತಲು ಹಲವಾರು PHCಗಳಲ್ಲಿ ವರ್ಕ್ ಮಾಡಿದಾರ. ವರ್ಕ್ ಅಂತಂದ್ರ ಸುಮ್ಮನೆ ನಾಮಕೆ ವಾಸ್ತೆ, 10 ಗಂಟೆಗೆ ಬರೋದು 4 ಗಂಟೆಗೆ ಹೋಗುದಲ್ಲ. ಬೆಳಗಿನಿಂದ ಸಾಯಂಕಾಲ ಮನೆ ಮನೆಗೆ ಹೋಗಿ ಸೇವೆ ಸಲ್ಲಿಸಿದಂತಹ ಮಹಾನ್ ಚೇತನ ಅವರು. ಅದರ ಜೊತೆಗೆ ನಾವೀಗ ಕೇಳ್ತೀವಿ ಜಾತ್ಯತೀತತೆ, ಧರ್ಮಪರತೆ ಅನ್ನುವಂಥದ್ದು, ಅದನ್ನ ಅಳವಡಿಸಿಕೊಂಡಂತಹ ಮಹಾನ್ ಚೇತನ ಅವರು. ಯಾಕಪ್ಪ ಅಂತಂದ್ರ ಈಗ ಇಷ್ಟಲಿಂಗ ನೋಡಿರಿ, ಇಷ್ಟಲಿಂಗ ಪೂಜೆ, ಲಿಂಗ ಪೂಜೆ ಮಾಡ್ಕೋತಾರಲ್ಲ, ಕಂತಿ ಕುಂದ್ರಸೋದು, ಅವರ ಮನೆಯಲ್ಲಿ ತಲೆ ತಲಾಂತರಗಳಿಂದ ಅತ್ಯುತ್ಕೃಷ್ಟವಾದಂತಹ ಇಷ್ಟಲಿಂಗ ತಯಾರು ಮಾಡ್ತಕ್ಕಂಥ ಒಂದು ಕುಟುಂಬದಿಂದ ಬಂದಿರತಕ್ಕಂಥವ್ರು ಅಂತಹ ಮಹಾನ್ ಚೇತನವರು. ಇಷ್ಟೆಲ್ಲ ಮಹಾನ್ ಗುಣಗಳನ್ನು ಹೊಂದಿರತಕ್ಕಂಥವ್ರು ನಮ್ಮ ಊರಿನಲ್ಲಿ ನಮ್ಮ ನಡುವೆ ಇದ್ದಾರೆ ಅಂತ ಹೇಳಲಿಕ್ಕೆ ನಮ್ಗೆ ಬಹಳಷ್ಟು ಹೆಮ್ಮೆ ಎನಿಸುವಂಥ ವಿಚಾರ. ಅದಕ್ಕೆ ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಬಂದು ನಮ್ಮ ಒಂದು ಈ ಸಣ್ಣ ಒಂದು ಸನ್ಮಾನವನ್ನು ಸ್ವೀಕಾರ ಮಾಡ್ಬೇಕಂತ ಅವರಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ.
ಇನ್ನೊಬ್ರು ಮಹಾನ್ ಚೇತನ ಲೋಕಣ್ಣ ಪರಣ್ಣವರಂತ ಹೇಳಿ, ಅವರ ಒಂದು ದೈಹಿಕ ದೌರ್ಬಲ್ಯವನ್ನ ಮೆಟ್ಟಿ ನಿಂತು ವಿವೇಕಾನಂದರ ದಿವ್ಯ ಆತ್ಮಶಕ್ತಿಯನ್ನ ತಮ್ಮೊಳಗೆ ಪ್ರಜ್ವಲನ ಮಾಡಿಕೊಂಡು ಜಗತ್ತಿನ ಮಟ್ಟದಲ್ಲಿ ವಿಶ್ವ ಅಥ್ಲೆಟಿಕ್ಸ್ನಲ್ಲಿ ಲೋಕಾಪುರದ ಹೆಸರನ್ನ ಬೆಳಗಿದಂತಹ ಮಹಾನ್ ಚೇತನವರು. ಮೊನ್ನೆ ನಡೆದಂತಹ ಸಮುದ್ರಯಾನ, ಸಮುದ್ರದಲ್ಲಿ ಸೇಲಿಂಗ್, ಬೋಟ್ ಸೇಲ್ ಮಾಡಿರ್ತಾರೆ ನೋಡಿರಿ, ಹಿಂಗ ಅರ್ಬಿ ಕಟ್ಕೊಂಡು ಎಂತೆಂಥವ್ರಿಗೂ ಸಹಿತ ಭಯ ಹುಟ್ಟಿಸುವಂತಹ, ಜೀವ ಬಾಯಿಗೆ ಬರುವಂತಹ ಒಂದು ಕ್ರೀಡೆ ಅದು. ಅಂಥ ಕ್ರೀಡೆಯಲ್ಲಿ ಭಾಗವಹಿಸಿ ಇಡೀ ಜಗತ್ತಿನ ಮಟ್ಟದಲ್ಲಿ 16ನೇ ಸ್ಥಾನವನ್ನು ಪಡೆಯುವುದರ ಮುಖಾಂತರ ಅಭೂತಪೂರ್ವ ಸಾಧನೆಯನ್ನು ಅವರು ಮಾಡಿರುವಂಥದ್ದು. ನಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ಹೇಳುವಂಥದ್ದು. ಅದಷ್ಟೇ ಅಲ್ಲ, ವಾಲಿಬಾಲ್ ಆಗಿರ್ಬೋದು, ಥ್ರೋಬಾಲ್ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ಸೈಕ್ಲಿಂಗ್ ಆಗಿರ್ಬೋದು, ಎಲ್ಲದರಲ್ಲಿಯೂ ವಿಶಿಷ್ಟವಾದಂತಹ ಒಂದು ಸಾಧನೆಯನ್ನ ಮಾಡಿ, ಆತ್ಮವಿಶ್ವಾಸ ಅಂದ್ರೆ ಹೆಂಗಿರ್ಬೇಕು, ಶ್ರದ್ಧೆ ಅಂದ್ರೆ ಹೆಂಗಿರ್ಬೇಕು, ಏಕಾಗ್ರತೆ ಅಂದ್ರೆ ಹೆಂಗಿರ್ಬೇಕು ಅನ್ನುವಂಥದ್ದಕ್ಕೆ ಜೀವಂತ ಉದಾಹರಣೆ ಅವರು. ಇನ್ನೊಂದು ಖುಷಿ ವಿಚಾರಪ್ಪ ಅಂತಂದ್ರೆ ಅವರು ಈ ಒಂದು RBG ಶಾಲೆಯ ವಿದ್ಯಾರ್ಥಿ ಅಂತ ಹೇಳಿ ಹೇಳ್ಬೋದು. ಅದಕ್ಕೆ ಅವರನ್ನು ಇವತ್ತು ನಾವು ಸನ್ಮಾನ ಮಾಡಲಿಕ್ಕೆ ಇನ್ನೊಂದು ವಿಚಾರನ ಮರ್ತು ಬಿಟ್ಟಿವಿ ನಾವೆಲ್ಲರೂ. ಇವತ್ತಿನ ದಿವಸದ ವಿಶೇಷ ಏನ್ ಹೇಳ್ರಿ? ಇವತ್ತಿಂದ ಅವರ ಜನ್ಮದಿನ. ಕುವೆಂಪು ಅವರು ಸಹಿತ ವಿವೇಕಾನಂದರ ಒಬ್ಬ ಮಹಾನ್ ಅನುಯಾಯಿಯವರು. ಅವರ ಜನ್ಮದಿನದಿಂದ ಈ ಮಹಾನ್ ಚೇತನಗಳಿಗೆ ಸನ್ಮಾನ ಮಾಡುವಂಥದ್ದು ನಮ್ಮೆಲ್ಲರ ಸುದೈವ. ಅದಕ್ಕೆ ಅಣ್ಣರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಅವ್ರು ಮುಂದೆ ಬಂದು ಸನ್ಮಾನ ಸ್ವೀಕಾರ ಮಾಡ್ಬೇಕಂತೇಳಿ. ಈ ಫಸ್ಟ್ ಪ್ರೈಸ್, ಪ್ರಥಮ ಬಹುಮಾನ ಕವಿತಾ ಪೂಜಾರ್. ಬಹಳಷ್ಟು ಅದ್ಭುತವಾಗಿ ನನಗೆ ಎಷ್ಟೋ ವಿಚಾರಗಳು ಗೊತ್ತಿಲ್ಲದನ್ನ ಮಂಡನೆ ಬರೆದಿರ್ತಕ್ಕಂಥದ್ದು ಕವಿತಾ ಪೂಜಾರಿ ಅವರು. ಬಹುಮಾನವನ್ನ ಕೊಡ್ಬೇಕಂತ ಹೇಳಿ ವೇದಿಕೆ ಮೇಲಿದ್ದಂತ ಎಲ್ಲ ಗಣ್ಯಮಾನ್ಯರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರತಕ್ಕಂಥ ಶಾಲಾ ಮುಖ್ಯೋಪಾಧ್ಯಾಯರು ಹಾಗೂ ಅಧ್ಯಕ್ಷತೆಯನ್ನು ವಹಿಸಿದಂಥ ಡಾಕ್ಟರ್ ದಾನೋಳಿ ಸರ್ ಅವರಿಗೂ, ನನಗೆ ಆಕಾರ ಸ್ವರೂಪವಾದಂಥ MS Ramdas sir ಅವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ಈ ವೇದಿಕೆಯನ್ನು ಅಲಂಕರಿಸಿದ್ದಕ್ಕಾಗಿ ಅವರಲ್ಲಿ ನಾನು ನಮಸ್ಕರಿಸುತ್ತಾ ಮತ್ತು ಈ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಿಗೂ ನಮಸ್ಕರಿಸುತ್ತಾ ನನ್ನ ಎರಡು ಅನುಭವದ ಮಾತುಗಳನ್ನು ಹೇಳಲು ಇಚ್ಛೆ ಪಡುತ್ತೇನೆ. ನಾನು 1975ರಲ್ಲಿ ಹುಟ್ಟಿ 1991ರವರೆಗೆ ಈ ಶಾಲೆಯ ಹಳೆಯ ವಿದ್ಯಾರ್ಥಿ. ನನಗೀಗ 50 ವರ್ಷ.
1994ರಲ್ಲಿ ನಾನು ಲಾರಿ ಅಪಘಾತದಲ್ಲಿ ನಾನು ಎಡಗಾಲನ್ನು ಕಳೆದುಕೊಂಡಿದ್ದೆ. ಆ ನಂತರ ಕೆಲವೊಂದಿಷ್ಟು ದಿನ ನನಗೂ ಕಷ್ಟದ ದಿನಗಳು ಎದುರಾಗುತ್ತಾ ಬಂದವು. ಅವನ್ನೆಲ್ಲನೂ ದೂರ ಸರಿಸಿ ನಾನು ಒಂದು ಸಮಾಜದಲ್ಲಿ ಒಂದು ಬದುಕನ್ನು ಕಟ್ಟಿಕೊಳ್ಬೇಕಂತ ತಿಳಿದು ಮೊದಲಿಗೆ STD ಬೂತು ಮತ್ತು ಪಾನ್ ಶಾಪ್ ಉದ್ಯೋಗವನ್ನು ಮಾಡ್ತಾ ಬಂದೆ. ಆ ನಂತರ ನಾನು ವಿಕಲಚೇತನರ ಸ್ಪೋರ್ಟ್ಸ್ ವರದಿಗಳನ್ನು ಅಲ್ಲಿ ಇಲ್ಲಿ ನೋಡಿ ನಾನು ವಿಕಲಚೇತನ ಆಗಿದ್ದೀನಿ, ನಾನು ಯಾಕೋ ವಿಕಲಚೇತನರ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಬಾರ್ದಂತ ತಿಳಿದು ಮೊದಲಿಗೆ ನಮ್ಮ ವಿಶ್ವ ಅಂಗವಿಕಲರ ದಿನಾಚರಣೆದು ಮಾಡ್ತಾ ಬಂದ ಟೈಮ್ನಲ್ಲಿ ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಕ್ರೀಡೆಗಳಲ್ಲಿ ಫಸ್ಟ್ ನಾ ಮೊದಲು ಪಾರ್ಟಿಸಿಪೇಟ್ ಮಾಡಿದ್ದಂದ್ರೆ ಬಗಲ್ ಬಡಗಿ ಓಟದಲ್ಲಿ ಪ್ರತಿ ಸಲ ಜಿಲ್ಲೆಯಲ್ಲಿ ಆಗಲಿ ತಾಲೂಕದಲ್ಲಿ ಆಗಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡು ಬರ್ತಾ ಇದ್ದೆ. ಆ ನಂತರ ರಾಜ್ಯ ಮಟ್ಟದ ಸಿಟ್ಟಿಂಗ್ ವಾಲಿಬಾಲು ಮತ್ತು ವೀಲ್ ಚೇರ್ ಮೇಲೆ ಒಂದು ಆಟ ಬರ್ತಿದೆ ನಮಗೆ. ವೀಲ್ ಚೇರ್ ಮೇಲೆ ನಾವು ಕ್ರಿಕೆಟ್ ಆಡೋದು, ವೀಲ್ ಚೇರ್ ಮೇಲೆ ಮತ್ತು ಯಾವುದು ಹಾಕಿ ಆಡೋದು, ಇಂಥವೆಲ್ಲ ವೀಲ್ ಚೇರ್ ಮೇಲೆ ಮೂರ್ನಾಲ್ಕು ಆಟ ಥ್ರೋಬಾಲ್ದು ಆಡ್ತೀನಿ. ಆ ನಂತರ ಹೋದ ವರ್ಷ 24ರಲ್ಲಿ ನಮ್ಮ ರಾಜ್ಯದ ವತಿಯಿಂದ ರಾಷ್ಟ್ರ ಮಟ್ಟದ ಸಿಟ್ಟಿಂಗ್ ವಾಲಿಬಾಲ್ನಲ್ಲಿ ನಮ್ಮ ರಾಜ್ಯದ ತಂಡದಲ್ಲಿ ನಾನು ಭಾಗವಹಿಸಿದ್ದೆ. ಅದರಲ್ಲಿ ನಮ್ಮ ರಾಜ್ಯದ ತಂಡ 3ನೇ ಸ್ಥಾನವನ್ನು ತೆಗೆದುಕೊಂಡು ಬಂತು. ಈಗ ಕಳೆದ 2 ವರ್ಷಗಳಿಂದ ಈ ಪ್ಯಾರಾ ಸೇಲಿಂಗ್ ಅಂತೇಳಿ ಬರ್ತೈತಿ. ಇದು ಸಮುದ್ರದ ನೀರಿನಲ್ಲಿ ಅದು ಗಾಳಿ ಮೇಲೆ ಓಡೋದು. ಒಂದು ಮೇಲೆ ತಾಡ್ಪಾಲ್ ಅಂತದೊಂದು ಅರ್ಬಿ ಬಟ್ಟೆ ಕಟ್ಟಿರ್ತಾರಲ್ಲ, ಆ ಗಾಳಿನ ಕ್ಯಾಚ್ ಮಾಡ್ಕೊಂಡು ಅದರಿಂದನ ಅದು ಮೂವ್ ಆಗ್ತೈತೆ ಅದು ಬೋಟ್. ಅದಕ್ಕೇನು ಮಷಿನ್ ಇರಂಗಿಲ್ಲ, ಯಾವ್ದು ಇಂಜನ್ ಇರಂಗಿಲ್ಲ, ಏನು ಇರಂಗಿಲ್ಲ. ಸಮುದ್ರದ ಆಳದಲ್ಲಿ ಈ ಅಂಥ ಆಟಕ್ಕೆ ನಮ್ಮ ಸ್ಟೇಟ್ ಅಸೋಸಿಯೇಷನ್ದವರು ಈ ಆಟ ನಾವು ಅಂಗವಿಕಲರಲ್ದ ನಾರ್ಮಲ್ದವರು ಅಷ್ಟ ಆಡ್ಲಾರ್ದನು ಅಂಗವಿಕಲರು ಈ ಆಟ ಆಡ್ಬೋದು ಅನ್ನುವಂಥದ್ದೊಂದು ಸೇಲಿಂಗ್ ಕ್ಲಬ್ನವ್ರು ನಮಗೆ ಇನ್ಫಾರ್ಮೇಷನ್ ಕೊಟ್ಟರು. ಅವು ಕೊಟ್ಟ ನಂತರ ನಮ್ಮ ರಾಜ್ಯದಲ್ಲಿ ಇರುವಂಥ ಅಥ್ಲೆಟಿಕ್ಸ್ಗಳಿಗೆ ಕೆಲವೊಂದಿಷ್ಟು ನೀವು ಮಾಡ್ತೀರಿ ನೀವು ಮಾಡ್ತೀರಿ ಅಂತಂದು ಮೆಸೇಜ್ ಹಾಕಿದ್ರು. ಇವ್ರು ಯಾರಿಂದ ಸಾಧ್ಯ ಆಕತಿ ಅನ್ನೋದಂಥದ್ದು ನಮಗೆ ಮೆಸೇಜ್ ಕೊಟ್ಟರು. ಅಂಥವ್ರಲ್ಲಿ ನನಗೂ ಅದೊಂಥರ ಮೆಸೇಜ್ ಬಂತು. ನಾನು ಈ ಆಟ ಯಾಕೆ ಆಡಬಾರ್ದು ಅಂತೇಳಿ ಕಳೆದ 2024ರಿಂದ ನಾವು ಅದು ಯಾವುದು KRS back water ಮೈಸೂರಿನಲ್ಲಿ ತರಬೇತಿಯನ್ನು ಪಡೆದು ಈಗ 1.5 ವರ್ಷದಲ್ಲಿ ಮೊನ್ನೆ ಡಿಸೆಂಬರ್ 3ರಿಂದ 8ನೇ ತಾರೀಕಿನಿಂದ ನಡೆದಿತ್ತು ದುಬೈ ಪಕ್ಕದ ಓಮಾನ್ ದೇಶದಲ್ಲಿ ವರ್ಲ್ಡ್ ಸೇಲಿಂಗ್ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿ ರಾಷ್ಟ್ರಕ್ಕೆ 16ನೇ ಸ್ಥಾನ ತರುವುದರಲ್ಲಿ ನನ್ನ ಪಾತ್ರನೂ ಮುಖ್ಯ. ಅಂಗವಿಕಲತೆ ಏನು ಶಾಪ ಅಲ್ಲ, ಅದರಿಂದ ನಾವು ದೂರ ಹೋಗಿ ಏನಾದರೂ ಒಂದು ಸಾಧನೆ ಮಾಡಬೇಕಂತ ಮನಸ್ಸಿನಲ್ಲಿ ಒಂದು ಗುರಿ ಇಟ್ಕೊಂಡು ಸಾಧಿಸಿದರೆ ಯಾವುದಾದ್ರೂ ಅಂಗವಿಕಲತೆ ಯಾವುದಕ್ಕೂ ಅಡ್ಡಿ ಆಗೋದಿಲ್ಲ ಅನ್ನೋದೊಂದು ತಮ್ಮಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಆಗ ಒಂದು ಅರ್ಧ ಗಂಟೆ ಆದರೂ ನಾವು ಸ್ಲೋಲಿ ಸ್ಲೋಲಿ ಡ್ಯೂರೇಷನ್ ಹೆಚ್ಚು ಮಾಡ್ತಾ ಹೋಗ್ಬೇಕು. ಈಗ ನಮಗೆ ಬರ್ತಕ್ಕಂಥ ರೋಗಗಳಲ್ಲಿ 95% ಎಲ್ಲ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್, ಅಂದರೆ ಎಲ್ಲ ಮನಸ್ಸಿಗೆ ಸಂಬಂಧಿಸಿದ್ದು. ಅದಕ್ಕೆ ಧ್ಯಾನ ಇದ್ದದ್ದು ನಮ್ಮ ಮನಸ್ಸಿಗೆ ನೆಮ್ಮದಿ ಕೊಡೋದ್ರಿಂದ ಎಲ್ಲ ಮನಸ್ಸಿನ ರೋಗಗಳೆಲ್ಲ ಹೊರಟು ಹೋಗ್ತಾವ. ಇದು ಧ್ಯಾನ ಯಾವ ರೀತಿ ಅದಪ್ಪ ಅಂತಂದ್ರೆ ನಾವು ದಿನ ಮಾಡಬೇಕ್ರಿ. ಯಾಕಂದ್ರೆ ನಾವು ದಿನ ಮನೆ ಕಸ ಕ್ಲೀನ್ ಮಾಡೋದಿಲ್ಲ, ಆ ರೀತಿ ದಿನ 2-3 ಸಲ ನಾವು ಧ್ಯಾನ ಮಾಡಬೇಕು. ಈಗ ಮನ್ಯಾಗಿನ ಕಸ ಗುಡಿಸಿದಂಗೆ ನಮ್ಮ ಮನಸ್ಸಿನ ಕಸ ಗುಡಿಸ್ಬೇಕಾದ್ರೆ ಧ್ಯಾನ ನಮಗೆ ಅತ್ಯವಶ್ಯಕ. ಆದಷ್ಟು ನಾವು ಮೌನವಾಗಿರಬೇಕು, ಭಾಳ ನಾವು ಮಾತಾಡಬಾರ್ದು. ಅವಶ್ಯ ಇದ್ರೆ ಅಷ್ಟೇ ಮಾತಾಡಬೇಕು. ಏನು ಅನವಶ್ಯಕದ ವಿಚಾರ ನಾವು ಇಡೀ ದಿವಸ ಮಾತಾಡ್ತಿರ್ತೀವಿ. ಒಂದು ದಿವಸ ನಾವು ಮೌನ ಇದ್ರೂ ನೋಡ್ಬೋದು, ಮೌನ ಇದ್ರೂ ನಮ್ಮೆಲ್ಲ ಕೆಲಸ ಆಗ್ತಾವ. ಅದಕ್ಕೆ ನಾವು ಭಾಳ ಅನವಶ್ಯಕವಾಗಿ ಮಾತಾಡ್ತೀವಿ. ಏನು ಅನವಶ್ಯವಾಗಿ ಮಾತಾಡ್ತೀವಲ್ಲ ಅದು ಕಸ ಇದ್ದಂಗೆ. ಅದಕ್ಕೆ ಎಲ್ಲರೂ ಹೆಚ್ಚು ಹೆಚ್ಚು ಧ್ಯಾನ ಮಾಡೋದ್ರಿಂದ ನಿಮ್ಗೆ ಹೆಚ್ಚು ಹೆಚ್ಚು ಫಲ ಸಿಗ್ತೈತಿ. ನಿಮ್ಮ ಮನೆಯವ್ರಿಗೂ ಧ್ಯಾನ ಕಲಿಸ್ರಿ, ಅವ್ರಿಗೂ ಲಾಭ ಆಗಲಿ. ಅದರಿಂದ ವಿಶೇಷವಾಗಿ ವಿದ್ಯಾರ್ಥಿಗಳು ಇದರಿಂದ ಭಾಳ ಲಾಭ ಐತಿ. ಯಾಕಪ್ಪ ಅಂದ್ರೆ ಅವರಲ್ಲಿ ಏಕಾಗ್ರತೆ ಹೆಚ್ಚತೈತಿ. ಈಗ ನಾವು ಸಣ್ಣಾಗಿದ್ದಾಗಿಂದ ನಮ್ಮಲ್ಲಿ ಒಳ್ಳೆಯ ನಡತೆ ಶುರು ಆಗ್ತದೆ. ಅದರಿಂದಾಗಿ ವಿವೇಚನಾ ಶಕ್ತಿ ಹೆಚ್ಚತೈತಿ ಮತ್ತು ನಮ್ಮಲ್ಲಿ ಸ್ಮರಣ ಶಕ್ತಿ ಹೆಚ್ಚಾಗ್ತದೆ. ನಾವು ಎಷ್ಟೆಷ್ಟು ನಿಮಿಷ ಮಾಡಬೇಕು ಅಂದ್ರೆ ಎಷ್ಟು ಟೈಮ್ ಮಾಡಬೇಕು ಅಂತಂದ್ರೆ ನಮ್ಮ ವಯಸ್ಸು ಎಷ್ಟಿದೆಯೋ ಅಷ್ಟು. ಈಗ 10 ವಯಸ್ಸಿದ್ರೆ 10 ನಿಮಿಷ, ಮುಂಜಾನೆ 10 ನಿಮಿಷ, ಸಂಜೆಗೆ 10 ನಿಮಿಷ. 30 ವರ್ಷ ಇದ್ರೆ ಮುಂಜಾನೆ 30 ನಿಮಿಷ, ಸಂಜೆಗೆ 30 ನಿಮಿಷ. ಸ್ವಲ್ಪ ಮೊದಲು 5 ನಿಮಿಷದಿಂದ ಶುರು ಮಾಡಿ ಕ್ರಮೇಣ ದಿನೇ ದಿನೇ ಹೆಚ್ಚು ಮಾಡ್ತಾ ಹೋಗಿ ನಮ್ಮ ವಯಸ್ಸು ಎಷ್ಟಿದೆಯೋ ಅಷ್ಟು ಮಾಡಬೇಕು. ಇಲ್ಲ ನಮಗೆ 2 ಟೈಮ್ ಮಾಡೋದಾಗೋದಿಲ್ಲ, ನಾವು ಒಂದೇ ಟೈಮ್ ಮಾಡ್ತೀವಿ ಅಂದ್ರೆ ಮುಂಜಾನೆ ನಸಿಕಿನಾಗ ನಮ್ಗೆ ಸಮಯ ಸಿಗ್ತೈತಿ. ಅವಾಗ ಬಹಳ ವಾತಾವರಣ ಶಾಂತ ಇರ್ತೈತಿ, ಅವಾಗ ನಾವು ಮಾಡ್ಬೋದು. ಧ್ಯಾನ ಮಾಡ್ತಾ ಮಾಡ್ತಾ ನಮ್ಮ ಉಸಿರಿನ ಮೇಲಿನ ಗಮನ ಕಡಿಮೆಯಾಗಿ ನಾವು ನಮ್ಮ ವಿಚಾರಗಳು ಕೂಡ ಕಡಿಮೆಯಾಗಿ ನಮ್ಮಲ್ಲಿ ಆಂತರಿಕ ಪ್ರಶಾಂತತೆ ಉಂಟಾಗ್ತದೆ, ಶಾರೀರಿಕ ಆರೋಗ್ಯ ಉಂಟಾಗ್ತದೆ, ಮಾನಸಿಕ ನೆಮ್ಮದಿ, ಆತ್ಮವಿಶ್ವಾಸ ಹೆಚ್ಚತದ, ಜ್ಞಾಪಕ ಶಕ್ತಿ ಹೆಚ್ಚಾಗ್ತದೆ. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗ್ತಕ್ಕಂಥದ್ದು ಏಕಾಗ್ರತೆ ಉಂಟಾಗ್ತದೆ ಮತ್ತು ಜ್ಞಾಪಕ ಶಕ್ತಿ ಹೆಚ್ಚಾಗ್ತದೆ. ದುಶ್ಚಟಗಳಿಂದ ಮುಕ್ತಿ, ವಿವೇಚನಾ ಶಕ್ತಿ ಹೆಚ್ಚಾಗ್ತದೆ, ನಿರಂತರ ಜಾಗರೂಕತೆ, ನಮ್ಮಲ್ಲಿ ಆತ್ಮಜ್ಞಾನ ಬರ್ತೈತಿ. ಇದರಲ್ಲಿ ಇನ್ನೂ ಲೆಕ್ಕವಿಲ್ಲದಷ್ಟು ಲಾಭವಿದೆ. ಇದಕ್ಕೆ ನಾವು ಪಿರಮಿಡ್ ಶಕ್ತಿಯನ್ನು ಕೂಡ ಉಪಯೋಗಿಸಬಹುದು. ಪಿರಮಿಡ್ಗಳಲ್ಲಿ ಕುಳಿತು ಧ್ಯಾನ ಮಾಡೋದ್ರಿಂದ ನಮ್ಗೆ 3 ಪಟ್ಟು ಹೆಚ್ಚು ಶಕ್ತಿ ಸಿಗ್ತದೆ.
ಈಗ ನಾನು ನಿಮ್ಗೆ ಅದಕ್ಕೆ ಟೈಮಿಂಗ್ ಏನಪ್ಪ ಅಂದ್ರೆ ಯಾವಾಗ ಬೇಕಾದಾಗ ಮಾಡ್ಬೋದು. ಎನಿ ಟೈಮ್ ಮೆಡಿಟೇಷನ್, ಯಾವಾಗ ಬೇಕಾದಾಗ ನಾವು ಮುಂಜಾನೆ ಮಾಡ್ಬೋದು, ರಾತ್ರಿ ಮಾಡ್ಬೋದು. ನಮಗೆ ಟೈಮ್ ಯಾವಾಗ ಸಿಕ್ಕತ್ತಲ್ಲ ಯಾವಾಗ ನಮಗೆ 5 ನಿಮಿಷ ಸಿಕ್ಕರೆ ಮಾಡ್ಬೋದು, 10 ನಿಮಿಷ ಸಿಕ್ಕರೂ ಮಾಡ್ಬೋದು. ಈಗ ನಾನು ನಿಮ್ಗೆ ಧ್ಯಾನ ಹೆಂಗೆ ಮಾಡೋದು ಅದನ್ನು ಅದರ ವಿಧಿ ವಿಧಾನ ತಿಳಿಸ್ಕೊಡ್ತೇನೆ. ಹೆಂಗೆ ಕುಂಡ್ರೋದು, ನಮ್ಮ ಪೋಶ್ಚರ್ ಹೇಗಿರಬೇಕು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಕೈ ಬೆರಳನ್ನು ಒಂದಕ್ಕೊಂದು ಸೇರಿಸಿ ತೊಡೆ ಮೇಲೆ ಇಟ್ಕೊಂಡು ಕಣ್ಣು ಮುಚ್ಚಬೇಕು. ಚಸ್ಮಾ ತೆಗಿಬೇಕು, ಕಾಲು ಕ್ರಾಸ್ ಮಾಡಬೇಕು, ಕೈ ಬೆರಳು ಒಂದಕ್ಕೊಂದು ಸೇರಿಸ್ಬೇಕು, ತೊಡೆ ಮೇಲೆ ಇಟ್ಕೊಂಡು ಕಣ್ಣು ಮುಚ್ಚಿ ನಿಧಾನವಾಗಿ ಶ್ವಾಸದ ಕಡೆ ಗಮನ ಕೊಡಬೇಕು. ಈಗ ಎಲ್ಲರೂ ಹಂಗೆ ಕುಳಿತ್ಕೋತೀರಿ.
ಕುಂತಲ್ಲೇ ಹಿಂಗ ಸರಿ ಐತಿ. ಚೇರ್ ಮೇಲೆ ಕುಂತಾಗಷ್ಟೇ ಕ್ರಾಸ್ ಹಾಕೊಂಡು ಕೂತ್ಕೊಳ್ಬೇಕು. ಇದೇ ರೀತಿ ಕೂತ್ಕೊಂಡು ಸರ್ ಹಿಂಗ್ ಕೈ ಬೆರಳು ಲಾಕ್ ಮಾಡಿದ್ರಲ್ಲ, ಆ ರೀತಿ ಮಾಡ್ಕೊಂಡು ಕೂತ್ಕೊಳ್ಬೇಕು.
ಹಾಗೆ ಕಣ್ಣು ಮುಚ್ಚಿ ನಿಮ್ಮ ಮೂಗಿನ ಕಡೆ ನಿಮ್ಮ ಗಮನ ಇರಲಿ. ಈಗ ಶ್ವಾಸದ ಮೇಲೆ ಮೂಗಿನಿಂದ ಮೂಗಿನ ಒಳಗೆ ಉಸಿರು ಹೋಗುವಂಥ ಉಸಿರು, ಇದರ ಮೇಲೆ ಗಮನ ಕೊಡ್ರಿ. ಧ್ಯಾನವೆಂದರೆ ಶ್ವಾಸದ ಮೇಲೆ ಗಮನ. ಮಾತಿನಲ್ಲಿ ಮೌನ, ಮನಸ್ಸಿನಲ್ಲಿ ಶೂನ್ಯ, ಅದರ ಹೆಸರೇ ಧ್ಯಾನ. ನಿಮ್ಮ ಎಲ್ಲ ವಿಚಾರಗಳನ್ನು ಬದಿಗಿಟ್ಟು ಶ್ವಾಸದ ಮೇಲೆ ಮಾತ್ರ ಗಮನ ಕೊಡಿ. ವಿಚಾರಗಳು ಬರುವುದು ಸಹಜ, ಅವುಗಳ ಕಡೆ ಗಮನ ಕೊಡಬೇಡಿ. Enjoy your smooth, normal, natural breath. ನಿಮ್ಮ ಸಹಜ ಶ್ವಾಸ, ಅದರ ಯಾವುದು ನೀವು ನಿಮ್ಮ ಸೇರಿಸ್ಬೇಡ್ರಿ. ಈಗ ಏನು ಸಹಜವಾಗಿ ಉಸಿರಾಟ ನಾವು ಕೇಳ್ತಾ ಕೇಳ್ತಾ ನೀವು ಶ್ವಾಸದ ಮೇಲೆ ಗಮನ ಇಡಿ. ಮುಂದೆ ಕೇವಲ ಸಹಜ ಶ್ವಾಸದ ಮೇಲೆ ಗಮನ ಇರಲಿ. ಶರೀರ ಆದಷ್ಟು ಸ್ಥಿರವಾಗಿರಲಿ, ಶರೀರ ಅಲುಗಾಡಿಸ್ಬೇಡ್ರಿ, ಶ್ವಾಸದ ಮೇಲೆ ಮಾತ್ರ ಗಮನ ಇರಲಿ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ.
ಎಡರು ತೊಡರುಗಳೆಲ್ಲ ತುಳಿಯುತ್ತ ಮುಂದೆ ನುಗ್ಗುವೆ ಭರದಲ್ಲಿ.
ನಿನ್ನ ನಾಮ ನಿನಾದವಾಗಲಿ, ಶ್ರಮಿಪೆ ನಾ ಪ್ರತಿ ಕ್ಷಣದಲ್ಲಿ.
ನಿನ್ನ ಗೌರವಗೆದುರು ಬರುವ ಬಲವ ಮುರಿವೆನು ಛಲದಲ್ಲಿ.
ಜಗದ ಜನನಿ ಭಾರತ, ಇದ ಕೇಳಿ ನಲಿಯುವೆ ಮನದಲ್ಲಿ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ನಗುತ ನಲಿಯುವ ನಿನ್ನ ವದನವ ನೋಡಿ ನಲಿಯುವುದೆನ್ನೆದೆ.
ನಿನ್ನ ದುಃಖಿತ ವದನ ವೀಕ್ಷಿಸಿ ಸಿಡಿಯುವುದೆನ್ನಯ ಹೃದಯವು.
ನಿನ್ನ ಮುಖದಲ್ಲಿ ಗೆಲುವು ತರಲು ನೀರುಗೈಯುವೆ ರಕ್ತವ.
ಎಲ್ಲ ಕಣ ಕಣ ನೇತು ಬಸಿಯುವೆ ಪೂರ್ಣ ಜೀವನ ಶಕ್ತಿಯ.
ಮಾತೆ ಪೂಜಕ ನಾನು.